ಹಲೋ, ನಮಸ್ಕಾರ ಎಲ್ಲರಿಗೂ, welcome to our channel. ಯಾರ್ಯಾರು 2025ಲಿ ಚೇಂಜ್ ಆಗಬೇಕು ಅಂತ ಇದ್ರೋ ಅವ್ರಿಗೆ ಈ winter arc ಲಾಸ್ಟ್ ಚಾನ್ಸ್. ಈಗ ಆಲ್ರೆಡಿ 9 ತಿಂಗಳು ಕಳೆದೋಗ್ಬಿಟ್ಟಿದೆ, ಇನ್ನು ಉಳಿದಿರೋದು 3 ತಿಂಗಳು. ಆ 3 ತಿಂಗಳಲ್ಲಿ ಅಂದರೆ ಈ ವಿಂಟರ್ ಆರ್ಕಲ್ಲಿ ನೀವು ಏನೇನು ಮಾಡಬೇಕು ಅಂತ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀವಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. Anchor your vision. ಸಮುದ್ರದ ಮಧ್ಯೆ ಒಂದು ಹಡಗು ಅಲೆಗಳಿಗೆ ಸಿಕ್ಕಿ ಎಲ್ಲಿ ಬೇಕಾದ್ರಲ್ಲಿ ಹೋಗಬೇಕಾದ್ರೆ ಆ ಹಡಗಿಗೆ ಒಂದು ಆ್ಯಂಕರ್ ಬೇಕಾಗ್ತಾನೆ, ಆ ಹಡಗನ್ನು ಕರೆಕ್ಟಾಗಿ ಡೈರೆಕ್ಷನಲ್ಲಿ ಕರೆದುಕೊಂಡು ಹೋಗೋದಕ್ಕೆ. ಹಾಗೆ ನಿಮ್ಮ ಲೈಫಲ್ಲಿ ಡಿಸ್ಟ್ರಾಕ್ಷನ್ ನಿಮ್ಮನ್ನ ಎಲ್ಲಿ ಬೇಕಲ್ಲಿ ಕರೆದುಕೊಂಡು ಹೋಗಬಾರ್ದು ಅಂದರೆ ನಿಮಗೊಂದು ಆ್ಯಂಕರ್ ಇರಬೇಕು, ಅಂದರೆ ಕ್ಲಿಯರ್ ಆಗಿರೋ ವಿಷನ್ ಇರಬೇಕು. ಇನ್ನು 90 ದಿವಸದಲ್ಲಿ ನೀವು ಏನಾಗಬೇಕು ಅನ್ನೋದನ್ನ ಬರೀರಿ. 90 ದಿವಸದಲ್ಲಿ ಸಕ್ಸಸ್ಫುಲ್ ಆಗ್ತೀನಿ ಅಂತ ಬರೆಯೋಕೆ ಹೋಗಬೇಡಿ. ಇನ್ನು 90 ದಿವಸ ಆದಮೇಲೆ ನೀವು ಮಿರರಲ್ಲಿ ನಿಮ್ಮನ್ನು ಹೇಗೆ ನೋಡಬೇಕು ಅನ್ನೋದು ಬರೀರಿ. ಒಂದು ದಿವಸದ ರುಟೀನ್ ಆಗಿರ್ಬೋದು, ಹಣದ ವಿಷಯ ಆದರೆ ಇನ್ನು 90 ದಿವಸದಲ್ಲಿ ನಾನು ಎಷ್ಟು ಹಣ ದುಡ್ದಿರ್ತೀನಿ ಅನ್ನೋದಾಗಿರ್ಬೋದು, ಅಥವಾ ಯಾವ್ದಾದ್ರು ಹ್ಯಾಬಿಟಿಂದಾದರೆ 90 ದಿವಸದಲ್ಲಿ ನಾವು ಯಾವ ಹ್ಯಾಬಿಟ್ನ ನನ್ನ ಲೈಫ್ ಸ್ಟೈಲ್ ಜೊತೆ ಒಂದು ಪಾರ್ಟಾಗಿ ಮಾಡ್ಕೊಂಡಿರ್ತೀನಿ ಅನ್ನೋದು ಆಗಿರ್ಬೋದು. ಇದನ್ನು ಹೇಗೆ ಟ್ರೀಟ್ ಮಾಡಿ ಅಂದರೆ ಒಬ್ಬ ಬಿಸ್ನೆಸ್ ಮ್ಯಾನ್ ಅವ್ನ ಸ್ಟಾರ್ಟಪ್ ಟ್ರೀಟ್ ಮಾಡ್ದಂಗೆ ಟ್ರೀಟ್ ಮಾಡಿ. ಯಾಕೆಂದರೆ ಸ್ಟಾರ್ಟಿಂಗಲ್ಲೇ ಯಾವುದೂ ಪರ್ಫೆಕ್ಟ್ ಆಗಿರೋದಿಲ್ಲ. ಆದರೆ ನೀವು ಯಾವಾಗಲೂ ಇದನ್ನೆಲ್ಲ ಬರಿತೀರಾ, ಇದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಿಗೆ ಹೋಗುತ್ತೆ, ಇದೇ ನಿಮ್ಮ ಆ್ಯಂಕರ್ ಆಗುತ್ತೆ. ಆದರೆ ನೆನಪಲ್ಲಿ ಇಟ್ಕೊಳ್ಳಿ, ವಿಷನ್ ಬರೆಯೋದು ಬರೀ ಫಸ್ಟ್ ಸ್ಟೆಪ್. ಅದರಲ್ಲಿ ಕ್ಲಾರಿಟಿ ಇಲ್ಲ ಅಂದರೆ ನಿಮ್ಮ ಕನಸು ಬರೀ ಕನಸಾಗೆ ಉಳಿಯುತ್ತೆ. ಅದಕ್ಕೋಸ್ಕರ ಸೆಕೆಂಡ್ ಸ್ಟೆಪ್ ಭಾಳ ಇಂಪಾರ್ಟೆಂಟ್, ಕರೆಕ್ಟಾಗಿ ಕೇಳಿಸ್ಕೊಳ್ಳಿ. Build rituals, not resolutions. ರೆಸಲ್ಯೂಷನ್ಸ್ನ ಎಲ್ಲ ಈಸಿಯಾಗಿ ಮಾಡ್ತಾರೆ. ಜನವರಿ ಬರ್ತಾ ಇದ್ದಂಗೆ ನಾ ಈ ವರ್ಷ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಬರೀತಾರೆ. ಆದರೆ 30 ದಿವಸ ಕೂಡ ಅದನ್ನು ಮಾಡೋಕ್ಕಾಗೋದಿಲ್ಲ. ರೆಸಲ್ಯೂಷನ್ will power ಮೇಲೆ ಬೇಸ್ಡ್ ಆಗಿರುತ್ತೆ. Will power ಒಂದು ಬ್ಯಾಟ್ರಿ ಇದ್ದಾಗೆ, ದಿನ ಹೋದಾಗೆ ಕಮ್ಮಿ ಆಗಿಬಿಡುತ್ತೆ. ಅಂದರೆ ನಿಮ್ಮ ಗೋಲ್ಸ್ ಮೇಲೆ ದಿನ ಹೋದಾಗೆ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ. ರಿಚುವಲ್ಸ್ will power ಮೇಲಲ್ಲ, ಸಿಸ್ಟಮ್ ಮೇಲೆ ಬೇಸ್ಡ್ ಆಗಿರುತ್ತೆ. ಒಂದ್ಸಲ ಇಬ್ಬರು ಲೆಜೆಂಡರಿ ರೈಟರ್ಸ್ ಸ್ಟೆಫನ್ ಕಿಂಗ್ ಮತ್ತು ಗೋರ್ಗೆ ಆರ್ ಮಾರ್ಟಿನ್ ಮಧ್ಯ ಮಾತುಕತೆ ನಡೀತಾ ಇರುತ್ತೆ. ಮಾರ್ಟಿನ್ ಅವರು ಕೇಳ್ತಾರೆ, ನಾನು ಹಿಂದಿನ 6 ತಿಂಗಳಲ್ಲಿ ಬರೀ 3 ಚಾಪ್ಟರ್ಸ್ ಮುಗಿಸಿದ್ದೇನೆ, ನೀವು 3 ಬುಕ್ಸ್ನೇ ಮುಗಿಸಿದ್ದೀರಾ ಹೇಗೆ ಅಂತ. ಸ್ಟೆಫನ್ ಕಿಂಗ್ ಭಾಳ ಏನೂ ಹೇಳೋದಿಲ್ಲ, ದಿನ ಬೆಳಗ್ಗೆ ಎದ್ದು ದಿನದಲ್ಲಿ 6 ಪೇಜ್ ಬರಿತೀನಿ ಮತ್ತೆ ಮಲ್ಕೊತೀನಿ ಅಂತಾರೆ. ಸ್ಟೆಫನ್ ಕಿಂಗ್ ಹತ್ರ ಒಂದು ರಿಚುವಲ್ ಇತ್ತು, ಅಂದರೆ ಯಾವುದೇ ರೀತಿ ಡಿಸ್ಟ್ರಾಕ್ಷನ್ಸ್ ಇಲ್ಲದೆ, ಸ್ಕಿಪ್ ಮಾಡದೆ, ಎಮೋಷ್ನಲ್ ಇಲ್ಲದೆ ಮಾಡೋವಂಥ ಕೆಲಸ. ನಿಮ್ಮ ವಿಷಯದಲ್ಲಿ ಹೇಳೋದಾದರೆ ಸ್ನಾನ ಮಾಡೋದಾಗಿರ್ಬೋದು, ತಿಂಡಿ ತಿನ್ನೋದಾಗಿರ್ಬೋದು, ಬ್ರಷ್ ಮಾಡೋದಾಗಿರ್ಬೋದು. ಇನ್ನು 90 ದಿವಸದಲ್ಲಿ ನೀವು ನಿಮ್ಮ ಐಡೆಂಟಿಟಿನ ಚೇಂಜ್ ಮಾಡಲೇಬೇಕು. ಅದಕ್ಕೋಸ್ಕರ ಈ 5 ರಿಚುವಲ್ನ ಕೂಡ ಆ್ಯಡ್ ಮಾಡ್ಕೊಳ್ಳಿ. ವೇಕಪ್ ರಿಚುವಲ್, ಬೆಳಗ್ಗೆ ಬೇಗ ಏಳಬೇಕಂದ್ರೆ ರಾತ್ರಿ ಲಘು ಮಲ್ಗೋದನ್ನ ಕಲಿಯರಿ. ಸ್ಪೇಸ್ ರಿಚುವಲ್, ನಿಮ್ಮ ಸುತ್ತಮುತ್ತನ ಕ್ಲೀನಾಗಿ ಇಟ್ಕೊಳ್ಳಿ. ಅಂದರೆ ವೀಕೆಂಡಲ್ಲಿ ನಿಮ್ಮ ರೂಮ್ ಕ್ಲೀನ್ ಮಾಡೋದಾಗಿರ್ಬೋದು, ಬೆಡ್ ಕ್ಲೀನ್ ಮಾಡೋದಾಗಿರ್ಬೋದು, ಅಥವಾ ಟೇಬಲ್ ಕ್ಲೀನ್ ಮಾಡೋದಾಗಿರ್ಬೋದು. ವರ್ಕ್ ರಿಚುವಲ್, ಸ್ಟೆಫನ್ ಕಿಂಗ್ ಹಾಗೆ ನೀವು ದಿನದಲ್ಲಿ 3ರಿಂದ 4 ತಾಸು ಡೀಪ್ ವರ್ಕ್ ಮಾಡಲೇಬೇಕು. ಆ ವರ್ಕ್ ಮುಗಿಯೋವರೆಗೂ ಯಾವುದೇ ರೀತಿ ರೆಸ್ಟ್ ತಗೊಳ್ಳೋ ಹಾಗಿಲ್ಲ. ಹೆಲ್ತ್ ರಿಚುವಲ್, ಭಾಳ ದೊಡ್ಡದ್ರಿಂದ ಮಾಡಬೇಕಂತಿಲ್ಲ, ಚಿಕ್ಕದಿಂದನೇ ಮಾಡಿ. ವಾಕಿಂಗ್ ಮಾಡೋದಾಗಿರ್ಬೋದು, ಹೆಲ್ದಿ ಫುಡ್ ತಿನ್ನೋದಾಗಿರ್ಬೋದು, ಡೈಲಿ 20 to 30 minute workout ಮಾಡೋದಾಗಿರ್ಬೋದು. ಎಲ್ಲ ರಿಚುವಲ್ಸ್ನು ಒಂದೇ ದಿವಸ ಮಾಡೋಕ್ಕೆ ಹೋಗಬೇಡಿ. ತಿಳ್ಕೊಳ್ಳಿ, ಒಂದು ವಾರದಲ್ಲಿ ಒಂದೇ ರಿಚುವಲ್ ಕಲ್ತ್ರಿ ಅಂದರೂ ಇನ್ನು 90 ದಿವಸ ಮುಗಿಯೋದ್ರೊಳಗೆ 12 ರಿಚುವಲ್ನ ಕಲ್ತಿರ್ತೀರ.
ರಿಚುವಲ್ಸ್ನಂತೂ ಸ್ಟಾರ್ಟ್ ಮಾಡ್ತೀರಾ, ಆದರೆ ನಿಮ್ಮ ಒಳಗೆ ಇನ್ನೂ ಆ ಹಳೆ ವ್ಯಕ್ತಿ ಇದ್ದರೆ ಮತ್ತೆ ನೀವು ಅದೇ ಜಾಗಕ್ಕೆ ಬರ್ಬೋದು. ಅದಕ್ಕಾಗಿ ಮುಂದಿನ step war mode on. Psychology ಪ್ರಕಾರ ನೀವು ನಿಮ್ಮನ್ನು ಬೇರೆ ಕ್ಯಾರೆಕ್ಟ್ರಾಗಿ ನೋಡಿದಾಗ ನಿಮ್ಮ ಬ್ರೈನ್ ಲಿಮಿಟೇಷನ್ ಬ್ರೇಕ್ ಆಗುತ್ತೆ. ಅದಕ್ಕೋಸ್ಕರ ನೀವು ನಿಮ್ಮ ಹೊಸ ಮೈಂಡ್ಸೆಟ್ನ ಕ್ರಿಯೇಟ್ ಮಾಡಲೇಬೇಕು. ಅಲ್ಟರ್ ಈಗೋನ ಚೂಸ್ ಮಾಡಿ. ಅಂದರೆ ಯಾವುದಾದ್ರೂ 2-3 ಹೀರೋ ಆಗಿರ್ಬೋದು, ಮಾನಿಟರ್ ಆಗಿರ್ಬೋದು ಅಥವಾ ಫಿಕ್ಷನಲ್ ಕ್ಯಾರೆಕ್ಟರ್ಸ್ ಆಗಿರ್ಬೋದು. ಅವ್ರ ಕ್ವಾಲಿಟೀಸ್ನ ಒಂದು ಕಡೆ ಬರೀರಿ. ಆ ಕ್ವಾಲಿಟೀಸಿಗೆ ಒಂದು ಹೆಸರು ಕೊಡಿ. ಆ ಹೆಸರನ್ನ ನೀವು ವಾಲ್ಪೇಪರ್ ಆಗಿರ್ಬೋದು, ನೀವು ಸ್ಟಡಿ ಟೇಬಲ್ ಆಗಿರ್ಬೋದು, ರೂಮ್ ಆಗಿರ್ಬೋದು, ಮಿರರ್ ಆಗಿರ್ಬೋದು, ನಿಮ್ಮ ರೆಗ್ಯುಲರ್ ಪ್ಲೇಸಲ್ಲಿ ನೀವು ಎಲ್ಲಿ ಓಡಾಡ್ತೀರೋ ಅಲ್ಲೆಲ್ಲ ಇಟ್ಕೊಳ್ಳಿ. ಯಾವಾಗೆಲ್ಲ ನೀವು ಡಿಸ್ಟ್ರ್ಯಾಕ್ಟ್ ಆಗ್ತೀರೋ ಅದನ್ನು ನೋಡಿದ ತಕ್ಷಣ ನೀವು ವಾರ್ ಮೂಡಲ್ಲಿ ಇದ್ದೀರಾ ಅನ್ನೋದನ್ನ ತಿಳ್ಕೊಬೇಕು. ಈ ವಿಡಿಯೋ ಮುಗಿದ ಮೇಲೆ ನಿಮ್ಮ ಕ್ಯಾಮ್ರಾ ಓಪನ್ ಮಾಡಿ, ನಿಮ್ಮದೇ ವಿಡಿಯೋ ಮಾಡಿ, ಈಗ ಯಾವ ಸಿಚುವೇಷನಲ್ಲಿ ಇದ್ದೀರಾ, ಇನ್ನು 90 ದಿವಸ ಆದಮೇಲೆ ನೀವು ಯಾವ ಥರ ಆಗಬೇಕಂತ. ಆ ವಿಡಿಯೋನ ಯಾರಿಗೂ ಶೇರ್ ಮಾಡೋದು ಬೇಡ, ಗ್ಯಾಲರಿಯಲ್ಲೇ ಇಟ್ಕೊಳ್ಳಿ. ಯಾವಾಗೆಲ್ಲ ನಿಮಗೆ ಗಿವ್ ಅಪ್ ಮಾಡಬೇಕನ್ಸುತ್ತೋ, ಡಿಮೋಟಿವೇಟ್ ಆಗುತ್ತೋ ಆ ವಿಡಿಯೋನ ಒಂದು ಸತಿ ಓಪನ್ ಮಾಡಿ ನೋಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಇದ್ರ ಮೇಲೆ ಫುಲ್ PDF ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ಡೌನ್ಲೋಡ್ ಮಾಡ್ಕೋಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋವರೆಗೂ keep learning and keep growing. Bye bye.
Yeah, no, I'm sturdy like a Millie Rocket. Skin clear, still look young, Andy Miller knockers. Money in my pocket. Don't call me a money pocket. Engine get to rocket. It sound like a thunder rocket. Yeah.